ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ನೀವು ನೋಡ್ತಾ ಇದ್ದೀರಿ ರೈತ ಧ್ವನಿ ನ್ಯೂಸ್, ನಾನು ಮಂಜುನಾಥ್. ಇತ್ತೀಚೆಗೆ ಮಾನ್ಯ ಮುಖ್ಯಮಂತ್ರಿಗಳು ಹದಿನಾರನೇ ಬಜೆಟ್ ಅನ್ನ ಮಂಡನೆ ಮಾಡಿದ್ದಾರೆ. ಆ ಬಜೆಟ್ ಬಗ್ಗೆ ಕುರಿತು ಮತ್ತು ಬಜೆಟ್ ಅಧಿವೇಶನದಲ್ಲಿ ಆದಂತಹ ಚರ್ಚೆಯ ಬಗ್ಗೆ ಕುರಿತು ಮಾತನಾಡಲು ನಮ್ ಜೊತೆಗಿದ್ದಾರೆ ಶಿಗ್ಗಾಂವ್ ತಾಲೂಕಾ ನಾಮನಿರ್ದೇಶಿತ ಪುರಸಭೆಯ ಸದಸ್ಯರು ಹಾಗೂ ಶಿಗ್ಗಾಂವ್ ತಾಲೂಕಾ ಬ್ಲಾಕ್ ಕಾಂಗ್ರೆಸ್ನ ವಕ್ತಾರರಾದಂತಹ ಮಂಜುನಾಥ್ ಮಣ್ಣನವರ್. ಅವ್ರ ಜೊತೆ ನಾನು ಮಾತಾಡ್ತಾ ಹೋಗ್ತೀನಿ. ಸರ್ ನಮಸ್ತೆ.
ಸರ್ ನಮಸ್ಕಾರ, ಆರಾಮದಿಲ್ಲ ಸರ್.
ಹೇಗಿದ್ದೀರಾ ಸರ್? ಸರ್, ಮೊದಲನೇ ಮಾನ್ಯ ಮುಖ್ಯಮಂತ್ರಿಗಳು ಹದಿನಾರನೇ ಬಜೆಟ್ ಅನ್ನ ಮಂಡನೆ ಮಾಡಿದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಸರ್, ಕಾಂಗ್ರೆಸ್ ಸರ್ಕಾರದ ಬಜೆಟ್ ಈ ನಿನ್ನೆ ಮೊನ್ನೆ ಬಜೆಟ್ಗಿಂತ ಯಾವ ಕಾಲದಲ್ಲಿ ಅಧಿಕಾರ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದೆ ಅವತ್ತೆಲ್ಲ ನಾವು ಬಡವರ ಪರವಾಗಿ ಕೆಲಸ ಕಾರ್ಯಗಳ ಮಾಡಿದ ಇತಿಹಾಸ ಯಾವ್ದಾದ್ರು ಪಕ್ಷಕ್ಕಿದ್ರೆ ಅದು ಕಾಂಗ್ರೆಸ್ ಪಕ್ಷ. ಈಗ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳಿಗೆ ಹದಿನಾರನೇ ಐತಿಹಾಸಿಕ ಬಜೆಟ್ ಮಂಡಿಸಿ ಎಲ್ಲ ಸಮುದಾಯಗಳಿಗೆ ಸಮತೋಲನ ಕಾಯ್ದುಕೊಂಡು ಹೋಗುವಲ್ಲಿ ಯಶಸ್ವಿಯಾಗಿದ್ದಾರೆ. ಮತ್ತು ನಮ್ಮ ಪಕ್ಷದ ಧ್ಯೇಯೋದ್ದೇಶವೂ ಅದೇ, ಸರ್ವರಿಗೂ ಸಮಬಾಳು ಸಮಬಾಳು ಅನ್ನುವಂತ ವಿಚಾರ ಇಟ್ಟುಕೊಂಡು ಯಾವತ್ತು ಪಕ್ಷ ಕೆಲಸ ಮಾಡ್ಕೊಂಡ್ ಬಂದಿದೆ. ಹೀಗಾಗಿ ಈ ಮೊನ್ನೆಯ ಬಜೆಟ್ ಐತಿಹಾಸಿಕ ಬಜೆಟ್ ಅಂತೇಳಿ ನಾನು ನನ್ನ ಅಭಿಪ್ರಾಯ ವ್ಯಕ್ತಪಡಿಸ್ತೇನೆ.
ಬಜೆಟ್ಗಳ ಬಗ್ಗೆ ಚರ್ಚೆ ನಡೀತಿರ್ಬೇಕಾದ್ರೆ ಅದ್ರ ಬಗ್ಗೆ ಬಿಜೆಪಿಯ ಮುಖಂಡರು ಆಗ್ಬೋದು, ಆಮೇಲೆ ಕೆಲವರು ಅದ್ರ ಬಗ್ಗೆ ವಿರೋಧವನ್ನ ವ್ಯಕ್ತಪಡಿಸ್ತಾರ. ಸೊ ಇದ್ರ ಬಗ್ಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಿ?
ಗ್ಯಾರಂಟಿ ಅನುಷ್ಠಾನ ಸಮಿತಿಗಳ ಕುರಿತು ಬಿಜೆಪಿ ಮುಖಂಡರು ಅಧಿವೇಶನದಲ್ಲಿ ಆ ವಿರೋಧ ವ್ಯಕ್ತಪಡಿಸಬೇಕು ತಮ್ಮ ಅಭಿಪ್ರಾಯ ಕೇಳ್ತಾ ಇದ್ದಾರೆ. ಈ ಬಿಜೆಪಿ ಅವರಿಗೆ ನೈತಿಕತೆ ಅನ್ನೋದಂತೂ ಇಲ್ಲೇ ಇಲ್ಲ. ಆಮೇಲೆ ಅಧಿಕಾರದ ತೋಳ್ಬಲ ಹಣಬಲ ಬಿಟ್ರೆ ಕಾರ್ಯಕರ್ತರನ್ನ ಯಾವತ್ತೂ ಗೌರವದಿಂದ ಕಾಣುವಂತ ಪ್ರವೃತ್ತಿ ಇತ್ತೀಚಿನ ಹತ್ತು ವರ್ಷಗಳ ಬಿಜೆಪಿಯಲ್ಲಿ ನಿರಂತರವಾಗಿ ಕಾಣ್ತಾ ಇದೆ. ಅವ್ರು ಏನ್ ಮಾಡಿದ್ರು ಸಮಾಧಾನ ಇಲ್ಲ. ಯಾಕಂದ್ರೆ ಒಂದ್ ಕಡೆ ಸರ್ಕಾರ ಗ್ಯಾರಂಟಿಗಳ ಮುಖಾಂತರ ಜನರು ತಲುಪುವಂತ ಕೆಲಸ ಮಾಡ್ತಾ ಇದೆ. ಅದಕ್ಕೆ ಕಾರ್ಯಕರ್ತರಿಗೆ ಶಕ್ತಿ ಕೊಡಬೇಕು ಅನ್ನೋ ಉದ್ದೇಶ ಇಟ್ಟುಕೊಂಡು ಮಾನ್ಯ ಮುಖ್ಯಮಂತ್ರಿಗಳು, ವಿಶೇಷವಾಗಿ ರಾಜ್ಯದ ಉಪಮುಖ್ಯಮಂತ್ರಿಗಳು, ಕೆಪಿಸಿಸಿ ಅಧ್ಯಕ್ಷರ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬರು ಅವರು ಮಾಡಿದಂತ ವಿರೋಧಕ್ಕೆ ಏನು ಉತ್ತರ ಕೊಡ್ಬೇಕಲ್ಲ, ಮಂಕುತಿಮ್ಮನ ಕಗ್ಗದ ಒಂದು ಕತೆ ಹೇಳಿ ಸರಿಯಾದ ರೀತಿಯಲ್ಲಿ ಉತ್ತರ ಕೊಟ್ಟಿದ್ದಾರೆ. ಅದಕ್ಕೆ ಒಂದ್ ಮಾತು ಹೇಳ್ತೀನಿ ನಾನು. ಆ, ಬೊಮ್ಮಾಯಿ ಸಾಹೇಬರು ನಮ್ಮ ಮತಕ್ಷೇತ್ರದ ಶಾಸಕರಾಗಿ, ಮಂತ್ರಿಗಳಾಗಿ, ಮುಖ್ಯಮಂತ್ರಿಗಳಾಗಿದ್ರು. ಅವರ ಕೊನೆಯ ಅವಧಿಯಲ್ಲಿ ಈ ಕಾರ್ಯಕರ್ತರನ್ನು ಯಾವ ರೀತಿ ನಡೆಸ್ಕೊಂಡ್ರು ಅಂತೇಳಿ ಇಡೀ ರಾಜ್ಯ ಅಲ್ಲ, ಇಡೀ ದೇಶಕ್ಕೆ ಗೊತ್ತಾಗಿದೆ, ಬಿಜೆಪಿ ಪಕ್ಷಕ್ಕೂ ಗೊತ್ತಾಗಿದೆ. ಕೊನೆಯ ಹಂತದಲ್ಲಿ ಒಂದು ಹದಿನೈದು ಇಪ್ಪತ್ತು ದಿನ ಇದ್ದಾಗ ಅವ್ರನ್ನ ಗುತ್ತಿಗೆ ಆಧಾರದಲ್ಲಿ ತೆಗೆದುಕೊಂಡಂಗ ತಗೊಂಡು ನಾಮನಿರ್ದೇಶನ ಮಾಡಿ ಇನ್ನೇನು ಅವರು ಅಧಿಕಾರ ತಗೋಬೇಕನ್ನೋ ಟೈಮ್ ಸರ್ಕಾರ ಬಿದ್ದು ಹೋಗ್ಬಿಡ್ತು. ಈ ರೀತಿಯ ಒಂದು ಕಾರ್ಯಕರ್ತರ ನಿರ್ಲಕ್ಷ್ಯ ಧೋರಣೆ ಮಾಡ್ತಕ್ಕಂತ ಬಿಜೆಪಿ ಮುಖಂಡರು, ನಾಯಕರು, ಸಚಿವರು, ಮಾಜಿ ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಪಕ್ಷದ ಈ ಅನುಷ್ಠಾನ ಸಮಿತಿಯ ಬಗ್ಗೆ ಸಮಿತಿಯ ಬಗ್ಗೆ ಕಾರ್ಯಕರ್ತರ ವಿಚಾರದಲ್ಲಿ ವಿರೋಧ ಮಾಡಕ್ ನೈತಿಕ ಹಕ್ಕು ಯಾವುದೂ ಇಲ್ಲ. ಇದನ್ ಬಿಟ್ಟರೆ ಅವ್ರಿಗೇನ್ ಬೇರೆ ಏನ್ ಮಾಡಕ್ ಆಗೋದಿಲ್ಲ ಅನ್ನೋದು ನನ್ನ ಸ್ಪಷ್ಟ ಅಭಿಪ್ರಾಯ. ಇನ್ನೊಂದು ಮಾತು ಹೇಳ್ತೀನಿ, ಕಾರ್ಯಕರ್ತರನ್ನ ಹೆಂಗ್ ಬೆಳೆಸ್ಬೇಕು, ಹೆಂಗ್ ಉಳಿಸ್ಕೋಬೇಕು, ಅವರಿಂದ ಕೆಲಸ ಹೆಂಗ್ ತಗೋಬೇಕು ಅನ್ನೋದನ್ನ ಇನ್ ಮುಂದೆ ಅವರು ಬಿಜೆಪಿ ಮುಖಂಡರು ವಿಶೇಷವಾಗಿ ಗಮನ ಹರಿಸಿ ಅವ್ರ ಕಾರ್ಯಕರ್ತರ ಸಂರಕ್ಷಣೆ ಮಾಡೋದಾಗ್ಲಿ, ಅವ್ರ ಗೌರವ ಕೊಡುವಂತ ಕೆಲಸ ಮಾಡ್ಲಿ ಅಂತೇಳಿ ಬಿಜೆಪಿ ಎಲ್ಲ ಮುಖಂಡರಿಗೆ ನಾನು ಆಗ್ರಹ ಮಾಡ್ತೇನೆ.
ಆದ್ರೆ ಸರ್, ಈ ಬಾರಿ ಹಾವೇರಿ ಜಿಲ್ಲೆಯನ್ನ ಬಜೆಟ್ ನಲ್ಲಿ ನಿರ್ಲಕ್ಷ್ಯ ಮಾಡಿದಾರೆ ಅನ್ನೋ ಒಂದು ಕೂಗು ಕೂಡ ಕೇಳಿ ಬರ್ತಾ ಇದೆ. ಸೊ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಇದನ್ನ ಯಾರು ಹೇಳ್ತಾ ಇದ್ದಾರೆ?
ಜನ ಹೇಳ್ತಿದ್ದಾರೆ ಸರ್.
ಬಿಜೆ ಜನ ಅಲ್ಲ ಸರ್, ಬಿಜೆಪಿ ಮುಖಂಡರು. ಅವರಿಗೆ ಸಮಾಧಾನ ಇಲ್ಲ. ಯಾಕೆ ಮಾತು ಹೇಳ್ತೇನೆ ಅಂದ್ರ, ಆ ಗ್ಯಾರಂಟಿಗಳನ್ನ ಜನರ ಮನೆಗೆ ತಲುಪುವಂತಕ್ಕೆ ಮಹತ್ವವಾದ ಒಂದು ಕಾರ್ಯಕ್ರಮವನ್ನು ಯಾರಾದ್ರೂ ಮಾಡ್ತಾ ಇದ್ರೆ ಕಾಂಗ್ರೆಸ್ ಪಕ್ಷ ಅನ್ನೋದು ಜನಕ್ಕೆ ಗೊತ್ತಾಗಿದೆ. ಬಿಜೆಪಿ ಅವರು ಹತಾಶರಾಗಿದ್ದಾರೆ. ಈ ಬಜೆಟ್ ವಿಚಾರ ಹಾವೇರಿ ಜಿಲ್ಲೆ ನೀವು ನಿರ್ಲಕ್ಷ್ಯ ಮಾಡಿದಾರ ಅನ್ನೋ ಪ್ರಶ್ನೆ ನನ್ನ ಉತ್ತರ ಏನಪ್ಪಾ ಅಂದ್ರೆ, ಮೊದಲ ಬಾರಿ ಶಾಸಕರಾದಂತ ಯಶೀರ್ ಅಹಮದ್ ಖಾನ್ ಪಠಾಣ್ ಅದು ಶಿಗ್ಗಾಂವ್ ಮತಕ್ಷೇತ್ರಕ್ಕೆ ಸವಣೂರು ಪಟ್ಟಣದಲ್ಲಿರ್ತಕ್ಕಂತ ಒಂದು ಸರ್ಕಾರಿ ಆಸ್ಪತ್ರೆ ಅಭಿವೃದ್ಧಿಗೊಳಿಸಲು ಮೂವತ್ತೆಂಟು ನಲವತ್ತು ಕೋಟಿ ನಲವತ್ತು ಕೋಟಿ ರೂಪಾಯಿ ರೊಕ್ಕ ಕೊಟ್ಟು ಅಭಿವೃದ್ಧಿಗೆ ಸಹಕಾರ ಕೊಟ್ಟಿದ್ದು ಇದು ಬಜೆಟ್ ನಲ್ಲಿ ಇದ್ದಂತ ಆದ್ಯತೆ ಅಲ್ವಾ? ಯಾಸೀರ್ ಖಾನ್ ಪಠಾಣ್ ಮೊದಲ ಬಾರಿ ಶಾಸಕರಾಗಿ ಅವ್ರ ಮಾತಿಗೆ ಒಂದು ಏನು ಬೆಲೆ ಕೊಟ್ಟು ಸರ್ಕಾರದವರು ಹಣ ಬಿಡುಗಡೆ ಮಾಡ್ತಕ್ಕಂತ ಕೆಲಸ ಮಾಡಿದ್ದು ಅದು ಅಭಿವೃದ್ಧಿ ಕೆಲಸ ಅಲ್ವಾ? ಜೊತೆಗೆ ನಮ್ಮ ಅಭಿವೃದ್ಧಿ ಪ್ರಾಧಿಕಾರಿಗಳಿವೆ ಇಲ್ಲಿ, ಯಾವ್ದೋ ಕಾಗಿನೆಲೆ ಅಭಿವೃದ್ಧಿ ಪ್ರಾಧಿಕಾರ ಅಭಿವೃದ್ಧಿಗೆ ಸ್ವಲ್ಪ ಹಣ ಕೊಟ್ಟಿದ್ದಾರೆ ಅನ್ನೋದು ಐತಿ. ಇನ್ನೂ ಸಮಗ್ರ ಅದರ ಮಾಹಿತಿ ನೀವು ತಗೊಂಡ್ರೆ ಜಿಲ್ಲೆಗೆ ಏನು ಅನ್ಯಾಯ ಆಗಿಲ್ಲ. ವಿವಿಧ ರಸ್ತೆಗಳನ್ನ ಅಭಿವೃದ್ಧಿ ಮಾಡಲು ವಿಶೇಷವಾಗಿ ಸತೀಶ್ ಜಾರಕಿಹೊಳಿ ಸಾಹೇಬರು ಬಹಳ ಮುತುವರ್ಜಿ ವಹಿಸಿ ನಮ್ಮ ರಸ್ತೆಗಳ ಕುರಿತು ಅಭಿವೃದ್ಧಿಗೆ ಕೆಲವು ವಿಚಾರಗಳನ್ನು ಇಟ್ಟುಕೊಂಡು ಹಣ ಬಿಡುಗಡೆ ಮಾಡುವ ಮಾಹಿತಿ ಇದೆ. ಸಂಪೂರ್ಣ ಮಾಹಿತಿ ತಾವು ತೆಗೆದುಕೊಳ್ಳ್ರಿ. ಜಿಲ್ಲೆಗೆ ಹಿನ್ನಡೆ ಏನಾಗಿಲ್ಲ, ತೊಂದರೆ ಏನಾಗಿಲ್ಲ. ಯಾಕಂದ್ರೆ ಈ ಜಿಲ್ಲೆಯಲ್ಲಿ ಏಳು ಜನ ನಾವು ನಮ್ಮ ಪಕ್ಷದ ಶಾಸಕರಿದ್ದು ಅನ್ಯಾಯ ಅನ್ನೋ ಮಾತು ಸರಿಯಲ್ಲ. ಅದನ್ನ ಯಾರಾದ್ರೂ ಹೇಳಿದ್ರೆ ಬಿಜೆಪಿ ಹೇಳ್ತಾರೆ. ಬಿಜೆಪಿ ಇದ್ರ ಬಿಟ್ಟು ಬೇರೆ ಕೆಲಸ ಏನ್ ಮಾಡಕ್ ಸಾಧ್ಯನೇ ಇಲ್ಲ ಅಂತ ನಮ್ಮ ಅಭಿಪ್ರಾಯ.
ನೀವು ಹೇಳಿದ್ರೆ ರಸ್ತೆಗಳ ಅಭಿವೃದ್ಧಿ ಮಾಡ್ತಾರ ಅಂತೇಳಿ. ಸೊ ಹಾವೇರಿಯಲ್ಲಿ ಎಂಟ್ರೆನ್ಸ್ ಹೋಗ್ತೇವೆ ಸರ್, ಎಂಟ್ರೆನ್ಸ್ ಅಲ್ಲಿ ಸ್ವಾಗತ ಅಂತ ಬೋರ್ಡ್ ಬರುತ್ತೆ. ಆ ಬೋರ್ಡ್ ಅಲ್ಲಿ ಅದು ಒಂದೂವರೆ ಕಿಲೋಮೀಟರ್ ಇಂದ ನಾವು ಅದ್ರ ಬಗ್ಗೆ ಪ್ರಸ್ತುತ ವರದಿನೂ ಮಾಡಿದ್ವಿ. ಸೊ ಅದ್ರ ಬಗ್ಗೆ ಯಾರು ಕೂಡ ಗಮನ ತಗೊಂಡಿಲ್ಲ. ಆ ಅದ್ರ ಬಗ್ಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಿ?
ನೀವು ವಾಸ್ತವ ವಿಚಾರವನ್ನ ಗಮನಕ್ಕೆ ತೆಗೆದುಕೊಂಡ್ ಬಂದಿದ್ರಿ. ನಾನೊಬ್ಬ ಜನಸಾಮಾನ್ಯನಾಗಿ ಹಾಗೂ ನಾಗರಿಕನಾಗಿ ನಾನು ದಿನನಿತ್ಯ ವಾರಕ್ಕೆ ಎರಡು ಮೂರು ಸಲ ಹಾವೇರಿಗೆ ಅಡ್ಡಾಡ್ತೀನಿ. ನೀವು ಹೇಳ್ತಾ ಇರೋದು ಸತ್ಯ. ಅದಕ್ಕೆ ಸನ್ಮಾನ್ಯ ಉಸ್ತುವಾರಿ ಸಚಿವರುಗಳಾದ ಶಿವಾನಂದ ಪಾಟೀಲ್ ಸಾಹೇಬರಿಗೆ ನಾನು ಕೈ ಮುಗಿದು ಮನವಿ ಮಾಡ್ತೇನೆ, ದಯಮಾಡಿ ಆ ರಸ್ತೆಯ ಒಂದು ಡಾಂಬರೀಕರಣ ಕೆಲಸ ಮಾಡಿಕೊಡ್ರಿ. ಯಾಕಂದ್ರೆ ಆ ರಸ್ತೆಯಲ್ಲಿ ಸಾವಿರಾರು ವಾಹನಗಳು ಸಂಚರಿಸೋದ್ರಿಂದ ಜ ನಾಗರಿಕರಿಗೆ ತೊಂದರೆ ಆಗ್ತಾ ಇದೆ. ಮೋಸ್ಟ್ಲಿ ನನಗನ್ಸಿದ ಮಟ್ಟಿಗೆ ನಮ್ಮ ಉಸ್ತುವಾರಿ ಸಚಿವರ ಗಮನಕ್ಕೆ ಇರಬೇಕು. ಕೆಲವು ತಿಂಗಳಲ್ಲಾಗಲಿ ಅಥವಾ ಕೆಲವು ದಿನಗಳಲ್ಲಾಗಲಿ ಈ ಕೆಲಸ ಮಾಡಿಕೊಡ್ತಾರೆ ಅನ್ನೋ ವಿಶ್ವಾಸ ನಮಗಿದೆ. ನಾನು ಕೂಡ ನಮ್ಮ ಸಾಹೇಬರಿಗೆ ಮತ್ತೊಮ್ಮೆ ಆ ರಸ್ತೆಯ ಒಂದು ದುರಸ್ತಿಗೆ ಕ್ರಮ ಕೈಗೊಳ್ಬೇಕಂತೇಳಿ ನಾನು ಅವರ ನಮ್ಮ ಶಿವಾನಂದ ಪಾಟೀಲ್ ಸಾಹೇಬರಿಗೆ ಮನವಿ ಮಾಡ್ಕೊತೇನೆ.
ಇದಾಗಿತ್ತು ಮಂಜುನಾಥ್ ಮಣ್ಣನವರ ಸರ್ ಜೊತೆ ಮಾತಾಡುವಂತ ಮಾತುಕತೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇದ್ದೀರಿ RaitaDhvani news Haveri.